ಇಲ್ಲಿ ನೋಡಿ, ನಮ್ಮಪ್ಪ ಇದನ್ನ ಹೊಸ ಐಡಿಯಾ ಮಾಡ್ಯಾನ. ಹೊಸ ಐಡಿಯಾ ಅಲ್ಲ, ಕೆಲವು ರೈತರು ಮಾಡಿರ್ಬೋದು ಇದನ್ನ. ಏನಂತಂದ್ರೆ ಈ ಎರಡೂವರೆ ಇಂಚ್ ಸ್ಪ್ರಿಂಕ್ಲರ್ ಪೈಪ್ ಇರುತ್ತಲ್ಲ, ಅದಕ್ಕ ನೀರ್ ಕಟ್ಟಕ್ಕೋಸ್ಕರ ಸಮಸ್ಯೆ ಆಗತ್ತ ಅಂದ್ರೆ ಈಗ ಒಂದೊಂದ್ ಸಾಲಿಗೆ ನೀರ್ ಕಟ್ಟಕ್ ಸಮಸ್ಯೆ ಆಗತ್ತ ಅಂತಂದು ಐದಾರು ಎಕರೆ ಒಬ್ಬಾತ ಕಟ್ಬೇಕಲ್ಲ, ಅದು ಸಮಸ್ಯೆ ಆಗ್ಬಾರ್ದು ಅಂತಂದ್ ಹೇಳಿ ನೋಡಿ ಈ ತರ ಎರಡೂವರೆ ಇಂಚ್ ಪೈಪ್ಗೆ ಈ ತರ ಒಂದೊಂದ್ ನಳ ಜೋಡಿಸ್ಯಾನ. ಈ ನಳ ಜೋಡಿಸಿ ಎರಡೆರಡು ಮೂರ್ ಮೂರ್ ಸಾಲಿಗೆ ಹಿಂಗ್ ಬಿಟ್ರ ಒಂದ್ ಅರ್ಧ ಗಂಟೆ ಅಂದ್ರೆ ನಮ್ಮ ಅಪ್ಪನ ಟೈಮಿಂಗ್ ಐತಿ, ಆ ಟೈಮ್ ಹಚ್ಚಿರ್ತಾನ, ಆ ಟೈಮಿಗೆ ಕರೆಕ್ಟ್ ಅಲ್ಲಿ ಲಾಸ್ಟ್ ಸಾಲು ನೀರ್ ಮುಟ್ಟುತ್ತ. ಸೊ ಅದನ್ನ ಟೈಮ್ ಹಚ್ಚಿ ಹಿಂಗತೆ ನೀರ್ ಕಟ್ತಾನ ನಮ್ಮಪ್ಪ. ಹಿಂಗತೆ ರೈತರು ಹೊಸ ಹೊಸ ಐಡಿಯಾ ಅಂದ್ರ ಅವರೇ ಏನಾದ್ರು ಒಂದ್ ತಲೆ ಉಪಯೋಗ ಮಾಡಿ ಮಾಡಿದಾಗ ಕೃಷಿ ಅನ್ನೋದು ಬಹಳ ಈಸಿ ಆಗತ್ತಂತ ನಾವ್ ಮಾತಾಡ್ತಿರ್ತೀವಲ್ಲ. ಸೊ ಹಂಗಾಗಿ ಈಗ ಇದ್ ನಮ್ಮಪ್ಪ ಐಡಿಯಾ ಮಾಡ್ಯಾನ. ಬೇರೆ ಯಾರಾದ್ರೂ ರೈತರು ಈ ತರ ಮಾಡಿದ್ನಿ ಅಂತಂದ್ರೆ ಕಮೆಂಟ್ ಆಗಿ ತಿಳಿಸಿ. ಇವತ್ತು ನಮ್ಮ ಅಪ್ಪಂಗ ಆರಾಮಿಲ್ಲ, ಹುಷಾರಿಲ್ಲ ಅಂತ ನಾನ್ ನೀರ್ ಕಟ್ಟಕ್ ಬಂದೀನಿ. ಈಗ ನಾನು ಇದನ್ನ ಕಟ್ಟಕ್ ಹೊಂತೀನಲ್ಲ, ಅರ್ಧ ಗಂಟೆ ಒಂದ್ಸರಿ ಇದ್ನ ಹಾಕೋದು ಬಿಡೋದು, ಇಪ್ಪತ್ ಸರಿ ಎದ್ದೆದ್ದು ಹೋಗಿ ನೋಡ್ಕೊಂಡ್ ಬರ್ತೀನಿ. ಆದ್ರೆ ನಮ್ಮ ಅಪ್ಪಂದು ಕರೆಕ್ಟ್ ಅವ್ರು ಮತ್ ಹೋಗಿ ನೋಡ್ಕೊಂಡ್ ಬರಲ್ಲ ಸಾಲ್ ಮುಟ್ಟೈತೇನ ಅಂತಂದು. ಆ ಟೈಮಿಗೆ ಇಲ್ಲಿಂದ ಪೈಪ್ ಕಿತ್ತಿ ಮತ್ ಮುಂದಕ್ಕೆ ಹಾಕ್ತಾರ. ಈಗ ಇಲ್ಲಿ ಐತ್ ನೋಡಿ, ಈ ಖಾಲಿ ಪೈಪ್ ಐತಲ್ಲ, ಈ ಪೈಪ್ನ ಇಲ್ಲಿ ಜೋಡ್ಸೋದು ಹಿಂದೆ, ಹಿಂದ್ ಜೋಡಿಸಿ ಮತ್ತೆ ಈ ಪೈಪ್ನ ಮುಂದೆ ಹಾಕೋದು, ಇಷ್ಟೇ ಕೆಲ್ಸ. ಹೆಂಗಿದೆ ಐಡಿಯಾ?